ಒಂದು ತುರಗ ಕಾಣ್ತಾ ಇದೆಯಲ್ಲ.
ಅಲ್ವಾ?
ತುರಗ ಅಂತ ಹೇಳಿದ್ರೆ ಆಶ್ಚರ್ಯ ಪಡಬೇಕಾದಿಲ್ಲ, ನಮ್ಮದ್ದೇ ಆಗಿರಬಹುದು ಅಂತ ಭಾವಿಸಿದ್ದೆ.
ಹಾ.
ಆದ್ರೆ ನಮ್ಮದ್ದಲ್ಲ ಎನ್ನುವುದರ ದ್ಯೋತಕವಾಗಿ ಬೇಕಾದಷ್ಟು ಆಭರಣಗಳಿಂದ ಶೃಂಗರಿಸಲ್ಪಟ್ಟು ಶೋಭಿಸ್ತಾ ಇದೆ.
ಹಾ.
ಏ, ಅದನ್ನು ಸರಿ ಗಮನಿಸಿದ್ರೆ ಅದರ ಹಣೆಯಲ್ಲಿ ಏನೋ ಒಂದು ಲೇಖನವನ್ನು ಬರೆದು ಬಿಗಿದಿದ್ದಾರೆ ಅಂತ ಆಯಿತು.
ನಮ್ಮ ಕುದುರೆ ಅಲ್ಲ ಇದು. ಏನಲ್ಲ, ಏನೋ ಉಂಟಲ್ಲ.
ಹಾಗಿದ್ರೆ ನಮ್ಮ ನಾಡಿನ ಕುದುರೆ ಅಲ್ಲ ಅಂತ ಆದ್ರೆ ಆ ಲೇಖನದಲ್ಲಿ ಅದು ಯಾರ ಕುದುರೆ ಅಂತ ಬರೆದಿರಬೇಕು.
ಹಾ. ಅಲ್ವಾ?
ಅದಕ್ಕಾಗಿ ಯೋಚಿಸುವುದಲ್ಲ, ನಮ್ಮಲ್ಲಿಗೆ ಬಂದಿದೆ ಅಂತಾದ್ರೆ ಏನು ಅಂತ ತಿಳಿಬೇಕು ನಾವು.
ಹಾ. ಹಾ.
ಅಲ್ಲಿಯವರೆಗೆ ಹೋಗಿ ಆ ಲೇಖನವನ್ನು ಕಿತ್ತು ತಾ ಹೋಗು.
ಹಾ. ನಾನು ತರ್ತೇನೆ.
ಇಲ್ಲಿದೆ ಏನ?
ಅಣ್ಣ, ಅವಸರದಲ್ಲಿ ಹೋಗಿ ಬಂದೆ.
ಹೌದಾ?
ನೀನು ಹೇಳಿದ ಹಾಗಿದ್ದದು ಲಿಖಿತ ಹೌದು.
ಹಾ, ಎಂತದು ಅದು?
ಈಗ ನಿನಗೆ ನಾನು ಓದ್ಬೇಕಾ?
ಓದುದು ಯಾರು? ತಂದದ್ದು ಯಾರು?
ನಾನು ನಾನೇ ಓದ್ಬೇಕಾ?
ನೀನೇ ಓದು ಮತ್ತೆ.
ಆದೀತು.
ಹಾ,
ಸ್ವಸ್ತಿ ಶ್ರೀ ಸಾಕೇತ ಪುರಪತಿ ಜಗತಿ ಸಮಸ್ತ ರೊಡೆಯ ರಾಮನು ಉತ್ತಮ ಹಯಮೇಧವನು ಗೈವ ದೇವ ದೇವೋತ್ತಮ ತವ ಕದಲಿ.
ಮೊಟ್ಟ ಮೊದಲಾಗಿ ಸ್ವಸ್ತಿ ಶ್ರೀ ಎನ್ನುವ ಹಾಗೆ ಬರೆಯಲ್ಪಟ್ಟಿದೆ.
ಸೂಚನೆ ಅದು.
ಸಂದೇಹವೇ ಇಲ್ಲ.
ಹಾ.
ಈ ಕುದುರೆಯನ್ನು ಬಿಟ್ಟವ ಸಾಮಾನ್ಯನಲ್ಲ, ವೀರನಂತೆ, ಧೀರನಂತೆ, ಶೂರನಂತೆ, ಸಚ್ಚರಿತ್ರನಂತೆ, ಅವನೇ ಎಲ್ಲವರಿಂದ ಪೂಜಿಸಲ್ಪಡುವನಾದಂತಹ ಅಯೋಧ್ಯೆ ಅರಸನಾದಂತಹ ಶ್ರೀರಾಮಚಂದ್ರನಂತೆ.
ಹಾ. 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 ಅವನಿಗೇನಂತೆ?
ಏನಂತೆ ಉಂಟಲ್ಲ ಇಲ್ಲಿ ಅಣ್ಣ,
ಏನಂತೆ? ಏನು ಮಾಡ್ತಿದ್ದಾರೆ?
ಧರೆಗಳು ತುರಗವ ಶತ್ರುಗಳೊಂದಿಗೆ ಚರಿಸಲು ಬಿಟ್ಟಿಗನು ತುರಪರಕಮು ಹಯವ ಕಟ್ಟಿದಂಗರ ಬಿರಜಿಪುದಮ್ಮೊಡನೆ.
ಬ್ರಹ್ಮ ಹತ್ಯಾದೋಷ ನಿವಾರಣೆಗೆ ಬೇಕಾಗಿ ಅಶ್ವಮೇಧಾತುರವನ್ನು ಕೈಗೊಂಡಿದ್ದಾನಂತೆ.
ಹಾ, ಮಾಡ್ಲಿ ಮಾಡ್ಲಿ,
ದೇಶಾಧಿಪರ ಮೇಲೆ ಕುದುರೆಯನ್ನು ಪೂಜಿಸಿ ಬಿಟ್ಟಿದ್ದಾನೆ.
ಬಿಡ್ಲಿ.
ಕುದುರೆಯ ಬೆಂಗಾವಲಿಗೆ ತಮ್ಮನಾಗಿರುವಂತಹ ಶತ್ರುಘ್ನನೇ ಬಂದಿದ್ದಾನೆ.
ಹಾ.
ಬಲವುಳ್ಳಂತಹ ಭಟರು ಕುದುರೆಯನ್ನು ಕಟ್ಟಿ ಕಾದಾಡಬೇಕು, ಬಲಹೀನರಾದವರು ಕಪ್ಪ ಕೊಟ್ಟು ಕಾಲಿಗೆರಗಬೇಕು.
ಹ್ಮ್. ಓಹೋ.
ಅಷ್ಟು ಮಾತ್ರ ಅಲ್ಲ, ಬಲ ಉಂಟು ಎನ್ನುವ ಹಾಗೆ ಕುದುರೆಯನ್ನು ಕಟ್ಟಿ ಯುದ್ಧ ಮಾಡಿ ಯುದ್ಧದಲ್ಲಿ ಯಾರು ಸೋಲುತ್ತಾರೋ ಅಂತಿನಲ್ಲಿ ಜಗತ್ತಿನಲ್ಲಿ ಅಂತವರು ಜಗತ್ತಿನಲ್ಲಿ ಅಪಹಾಸ್ಯಕ್ಕೆ ಈಡಾಗುವುದು ಮಾತ್ರವಲ್ಲದೆ ರಾಮನನ್ನು ದೇವನ
ಹಾ. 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 ಮತ್ತೆ
ಎಳದೇ ಬರೆಯಳು ಬರೆದಿಗ ಲೇಖನ. ಎಳದೇ ಬರೆಯಳು ಬರೆದಿಗ ಲೇಖನ ಬಲವಾಚಿಸಲಾಗ ಕರಬಲ ಕೋಪದಿ ರುಕ್ಮಾಂಗದ ತನ್ನನು ಕರುಣಿಂತೆಂದ.
ಓಲೆ ಒಕ್ಕಣೆಯಲ್ಲಿ ಓದಿದು ಕೇಳಿದಾಗ ಸಿಟ್ಟೆನ್ನುವುದು ನಖದಿಂದ ಶಿಖದವರೆಗೆ ಇರ್ತಾ ಇದೆ.
ಹ ಹ ಅಲ್ವಾ? ಹಾ.
ಯಾರು?
ಹಾ.
ರಾಮ ದೇವರು.
ರಾಮ ಹ್ಮ್.
ಹಾಗಿದ್ರೆ ನಾವು ನಂಬುವುದು ಯಾರನ್ನು?
ಹಾ.
ನಮ್ಮ ನಮ್ಮ ಭಾವ.
ಈಶ್ವರ ದೇವರು ಅನವರತವು ಪೂಜಿಸುವವ.
ಹಾಗಿದ್ರೆ ಇವರ ಏನು ಪರಾಕ್ರಮ ಅದು ಅವರಲ್ಲಿ ಮಾತ್ರ ಇರುವುದ?
ಹಾ. ಹಾ. ಹಾ.
ನಿನ್ನಲ್ಲಿ ಕೇಳ್ತೇನೆ, ಪರಾಕ್ರಮ ಎನ್ನುವುದು ಒಂದು ವರ್ಗಕ್ಕೂ ಒಂದು ಮನೆಗೂ ಅಲ್ಲ, ಒಬ್ಬ ವ್ಯಕ್ತಿಗೂ ಅದು ಮೀಸಲೇ?
ಹಾ. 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 ಖಂಡಿತ ಅಲ್ಲ.
ಹಾಗಿದ್ರೆ ಇವರ ಮಾತಿಗೆ ಏನರ್ಥ?
ಹಾ.
ಒಂದು ಪರ್ವತಕ್ಕೆ ಮತ್ತೊಂದು ಪರ್ವತ ಅಡ್ಡವಾಗಿ ಇದ್ದೇ ಇರ್ತದೆ.
ಹಾ. ಹಾ. ಹಾ.
ಹಾಗಿದ್ರೆ ಲೋಕಮಾನ್ಯ ರಾಮ ಅಂತ ಹೇಳಿದ್ರೆ ಬಿಡುವುದ?
ಹ್ಮ್. ಹಾ. ದೇವ
ಹರನೋರ್ವನ ಬ್ರಹ್ಮಾಂಡಕ್ಕೆ ಪಡೆಯಲು ಹರನೋರ್ವನ ಬ್ರಹ್ಮಾಂಡಕ್ಕೆ ಪಡೆಯಲು ಧರನಂದ ತೊಡೀಗ ಇರದಗ ನಿಮ್ಮರ ಮನೆಯನ್ನು ಮಾಡದ ನರಿಯರು ಈ ಪರಿಯ.
ರಾಮ ಎನ್ನುವನನ್ನು ನಾನಾ ರೀತಿಯಾಗಿ ವರ್ಣಿಸಿ ಬರೆದಿದ್ದಾನೆ.
ಅವ ದೇವರಂತೆ.
ದೇವ ದೇವ ಇರುವುದಿದ್ರೆ ಈ ಲೋಕಕ್ಕೆ ಒಬ್ಬನೇ.
ನಮಗೆ ಭಾವನು ದೇವನು ಒಬ್ಬನೇ.
ನಿತ್ಯವೂ ಬಂದು ನಮ್ಮನ್ನು ಹರಿಸ್ತಾ ಇರುವಂತಹ ಪರಮೇಶ್ವರನ್ನು ಹೊರತು ಈ ಪ್ರಪಂಚದಲ್ಲಿ ಬೇರೆ ಯಾವ ದೇವರು ಇರುವುದಕ್ಕೆ ಸಾಧ್ಯ?
ಹಾ. ಮತ್ತೆ ಒಬ್ಬ ದೇವರಿದ್ದಾನೆ, ಅದು ನಮ್ಮಪ್ಪ ವೀರಮಣಿ.
ಯಾರು ಅಲ್ವಾ?
ಅವರನ್ನು ಬಿಟ್ಟರೆ ಇವ ರಾಮ ದೇವರು.
ಹಾ. ಅವರ ವಿಚಾರವನ್ನು ತಿಳಿಯದ ಈ ರಾಮ ಹಾಳಾಗಿ ಹೋದ.
ಹಾ. ಹೋದ, ಬಿಡಬಾರ್ದು.
ಬಿಡಬಾರದು. ಏನ್ ಮಾಡುದು?
ನಮ್ಮಪ್ಪ ನಮ್ಮ ಭಾವ ಇವರು ಪ್ರಪಂಚಕ್ಕೆ ದೇವರು ಎನ್ನುವುದನ್ನು ನಿರೂಪಿಸುವುದಕ್ಕೆ ಹೇಗೆ ಬರೆದು ಕಳಿಸಿದ್ದಾರಲ್ಲ, ಅದು ಇಲ್ಲಿಗೆ ಬಂದಿದೆ ಅಲ್ವಾ?
ಹಾ. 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 ಅಲ್ವಾ? ನಮಗೆ ಫಲಿತಾಹ್ವಾನ ಇಲ್ಲ, ಹೋಗಬಾರದು,
ತಿರುಗಿ ಹೋಗಬಾರ್ದು. ಅದನ್ನು ಬಂಧಿಸಿ ಲಾಯದಲ್ಲಿರಿಸಿ ನಮ್ಮ ಅಪ್ಪನಿಗೆ ಹೇಳುವ.
ತಿಳಿಸ್ಬೇಕು.
ಬಾ.
ಆವಗಡೆಗೆ ದಿದಿರಿ ನಿಮ್ಮಯ ಹಾವಭಾವವ ನೋಡೇ ವದನದಿ. ಈ ಈ ಈ ಈ.
ಹಾವ ಕಡೆಗೆ ದಿದಿರಿ ನಿಮ್ಮಯ ಹಾವ ಭಾವವ ನೋಡಿ ವದನದಿ ಪಾವಕನೆ ಜ್ವಲಿ ಪಂಕ್ತಿ ಕಾಮದಿ ತ್ಯಾವ ಪರಿಯೋ.
ಅಬ್ಬಾ, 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 ಅಬ್ಬಾ. ವಂದಿಸಿದೆ ವಂದಿಸಿದೆ.
ರುಕ್ಮಾಂಗ ಶುಭಾಂಗ.
ನಾನೇ ನಾನೇ. ಹಾ,
ರುಕ್ಮ ಅಂದ್ರೆ ಬಂಗಾರ ಅಂತ ಲೆಕ್ಕ.
ಮತ್ತೆ
ಅದುವೇ ನನ್ನ ದೇಹವೋ, ಶುಭವರ್ಣವೇ ನನ್ನ ಶರೀರವೋ, ಉಭಯ ಮಕ್ಕಳು ನೀವು.
ಹಾ ಮತ್ತೆ ನಿಮ್ಮಲ್ಲಿ ಎಷ್ಟು ಬಂಗಾರ ಉಂಟು ನೋಡಿ.
ಅಲ್ಲ, ನನ್ನ ಎರಡು ಕಣ್ಣುಗಳ ಹಾಗೆ, ದೇಹದ ಉಭಯ ಬಾಹುಗಳ ಹಾಗೆ ದೇವಪುರವೆಂದು ಖ್ಯಾತವಾದದ್ದಿದು.
ಹಾ ಹಾ ಹಾ
ಇದನ್ನು ಜ್ಯೋತಿರ್ಮೇಧ ಮೇಧಸ್ಸಿನಲ್ಲಿಯೇ ಒಂದು ವಿಧವಾದಂತಹ ಜ್ಯೋತಿಯ ಪ್ರಕಾಶವನ್ನು ಹೊಂದಿದವರು ನಾವು.
ಹೌದು ಹೌದು.
ಅಂತಹ ನಮ್ಮ ನಾಡು ಸುಭಿಕ್ಷವಾದದ್ದು.
ಹಾ ಒಂದು ಜ್ಯೋತಿ ಪ್ರಕಾಶ, ಮತ್ತೊಂದು ಜಯ ಪ್ರಕಾಶ.
ಅದು ಎಲ್ಲವೂ ಶುಭವಾಗಿದೆ, ರುಕ್ಮವಾಗಿದೆ ಎನ್ನುವುದರ ಸಂಕೇತ ನಮ್ಮ ನಾಡು ಬೆಳಗುತ್ತಾ ಇರುವುದು.
ನಮ್ಮಲ್ಲೇ ಇರುವುದು. ಮತ್ತೆ ಹಾ ಹಾ ಮತ್ತೆ
ನಿಮ್ಮ ಅಕ್ಕ ಏನು ಸಾಮಾನ್ಯನೇ? ಅವಳನ್ನು ವರಿಸಿದವನು ಸಾಮಾನ್ಯನೇ? ಹಾಗಾದರೆ ನಮ್ಮದ್ದಾದಂಥ ಆಗುಹೋಗುಗಳು, ಜೀವನ ಉತ್ಕರ್ಷೆ, ಇದೆಲ್ಲವೂ ಮತ್ತೊಬ್ಬರಿಗೆ ಮಾರ್ಗದರ್ಶಕ ರೂಪರೇಷೆ.
ಹಾ ಹಾ ಖಂಡಿತ.
ಆದರೆ ನಿಮ್ಮನ್ನು ಇವತ್ತು ನಾನು ಕಾಣುವಾಗ ಯಾವುದೋ ಒಂದು ಗೊಂದಲ, ಏನೋ ಒಂದು ತೆರನಾದಂತಹ ಇಕ್ಕಟ್ಟಿನ ಪರಿಸ್ಥಿತಿ, ಪಾವಕನೇ ಜ್ವಲಿಸ್ತಾ ಇದ್ದಾನೋ ನಿಮ್ಮ ಮುಖದಲ್ಲಿ.
ಏನಪ್ಪ? ಹೌದು. ಹಾ ಹ್ಮ್ ಹಾ
ಒಂದು ಕಡೆಯಿಂದ ರೋಷಾವೇಶ, ಮತ್ತೊಂದು ಕಡೆಯಿಂದ ಇದು ಸರಿಯೋ ತಪ್ಪೋ ಎನ್ನುವಂತಹ ತಾಕಲಾಟ.
ಹೌದು.
ಕಣ್ಣ ದೃಷ್ಟಿಯಲ್ಲಿ ನಿಮ್ಮ ಅಂತರಂಗದವನ್ನು ನಾನು ಶೋಧಿಸಿದೆ ಅಂತಾದ್ರೆ ಯಾವುದೋ ಒಂದು ಗೊಂದಲವನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿಯೇ ಸಭಾಪ್ರವೇಶ ನಿಮ್ಮದ್ದಾಗಿದೆ ಅಂತ ಗೊತ್ತಾಯಿತು.
ಹಾ ಹಾ ಹಾ
ಏನು ತಂದಿರಿ, ಎಲ್ಲಿಗೆ ಹೋದಿರಿ, ಹೇಳ್ತೀರಾ ನನ್ನ ಮುಂದೆ?
ಹಾ ಹಾ ಅಪ್ಪ.
ಅನುಜನೊಡನೆಯು ಪವನಕ್ಕೆ ಪೋಗಿರೆ ನಾನು ತಂದೆ ಕೇಳು. ಊ, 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 ಊ. ಅನುಜನೊಡನೆಯು ಪವನಕ್ಕೆ ಪೋಗಿರೆ ನಾನು ತಂದೆ ಕೇಳು.
ಪಣೆಯುಳ್ ಲೇಖನವಿದ್ದ ತುರಗವೈ ತಂದೀತು, ಪಣೆಯುಳ್ ಲೇಖನವಿದ್ದ ತುರಗವೈ ತಂದೀತು ತಂದೆ ಕೇಳು. ಸಾಕೇತ ಪುರವಂತೆ ರಾಮನೆಂಬವನಂತೆ, ಸಾಕೇತ ಪುರವಂತೆ ರಾಮನೆಂಬವನಂತೆ ತಂದೆ ಕೇಳು. ಲೋಕೇಶ ತಾನು ಯಜ್ಞವ ಮಾಡ್ಪೇನೆನ್ನು ತಲಿ, ಲೋಕೇಶ ತಾನು ಯಜ್ಞವ ಮಾಡ್ಪೇನೆನ್ನು ತಲಿ ತಂದೆ ಕೇಳು. ಅನುಜನೊಡನೆ ಉಪವನಕ್ಕೆ ಪೋಗಿರೆ ನಾನು ತಂದೆ ಕೇಳು. ಓ ತಂದೆ ಓ ತಂದೆ ಕೇಳು.
ಅಪ್ಪ, ಮಕ್ಕಳ ಮುಖವನ್ನು ಅವಲೋಕಿಸಿದಾಗ ನೀವು ಕಲ್ಪಿಸಿಕೊಂಡ ಕಲ್ಪನೆ ಯಾವತ್ತೂ ಸುಳ್ಳಾಗುವುದಕ್ಕಿಲ್ಲ
ಮಂಗ, ಯಾಕಂದ್ರೆ ನನ್ನ ಮಕ್ಕಳಲ್ವಾ ನೀವು?
ಅಲ್ವಾ?
ನಿಮ್ಮನ್ನು ನೋಡಿದಾಗ ನನಗರ್ಥ ಆಗುವುದಿಲ್ವಾ?
ನಮ್ಮ ಮನಸ್ಸಿನಲ್ಲಿ ಏನುಂಟು ಅಂತ ತಿಳ್ಕೊಳ್ಳುವುದಕ್ಕೆ ನಮ್ಮ ಮುಖವೇ ನಿಮಗೆ ಕನ್ನಡಿ ಆಗುವುದಿಲ್ವಾ?
ಹೌದು ಮಗ.
ನೀವು ಹೇಳಿದ್ದು ಸರಿಯಪ್ಪ.
ಆ
ಬಹಳ ಸಂತೋಷದಲ್ಲಿದ್ದೆವು ನಾವು.
ಏ ಆ
ಅಪ್ಪ, ನಿಮ್ಮಲ್ಲೇ ಒಂದು ಸೂಚನೆ ಮಾಡಿದ್ದೆವು, ಮನಸ್ಸಿಗೆ ಬೇಸರ, ಒಮ್ಮೆ ಉಪವನದ ಕಡೆಗೆ ಹೋಗಿ ಬರ್ತೇವೆ ಹೇಳಿದೆವಲ್ವಾ?
ಹೌದು. ಗುರುಮಠದಿಂದ ಬಂದು ಸ್ವಲ್ಪ ದಿವಸ ಅರಮನೆಯಲ್ಲೇ ಇದ್ದವರು ಸಂತೋಷಕ್ಕಾಗಿ ತಿರುಗಾಡಿ ಬರ್ತೇವಪ್ಪ.
ಹೌದಪ್ಪ. ಜೊತೆಗೆ ನೀವು ಆಡಿದಂತಹ ಮಾತು ಒಂದಿದೆ, ಮಕ್ಕಳು ಯಾವತ್ತೂ ಕ್ರಿಯಾಶೀಲರಾಗಿರಬೇಕು.
ಆ ಹೌದು.
ಮಾತ್ರವಲ್ಲ, ರೂಢಿಯಲ್ಲಿ ಒಂದು ಮಾತು ಉಂಟು, ಹೆಣ್ಣು ತಿರುಗು ಕೆಟ್ಟಿತು,
ಹೇಗೆ? ಗಂಡು ಕೂತು ಕೆಟ್ಟಿತು.
ಹಾಗಾಗಬಾರ್ದಲ್ವೇ?
ಹೌದು.
ಇದನ್ನೆಲ್ಲವನ್ನು ನೆನಪಿನಲ್ಲಿರಿಸಿಕೊಂಡು ನಾನು ಒಬ್ಬನೇ ಹೊರಟದ್ದಲ್ಲ, ತಮ್ಮನನ್ನು ಒಡಗೊಂಡೆ.
ಮತ್ತೆ ಇವ ಇವತ್ತು ನಿನಗೆ ಸಿಕ್ಕಿದನೋ?
ಯಾವತ್ತೂ ಸಿಕ್ಕುವುದಿಲ್ಲ, ಅಪರೂಪಕ್ಕೆ ಬರುವುದವ ಜೊತೆಯಲ್ಲಿ.
ಇರ್ಲಿ, ನೀವಿಬ್ಬರು ಒಟ್ಟಾದಿರಲ್ಲ.
ಹೌದು, ಇವತ್ತು ಒಟ್ಟಾದೆವು.
ಹ್ಮ್.
ಅನುಜನೊಡನೆ ಉಪವನವನ್ನು ನಾ ಸೇರಿದೆ ತಂದೆ.
ಆ ಮತ್ತೆ ಒಂದು ಮಗ.
ಆ
ಒಬ್ಬರೇ ಹೋದ್ರೆ ಏನು ಸುಖ?
ಅದು ತಿರುಗಾಟವ ಇಬ್ಬರಿಗಿಂತ ಅಲ್ವೇ ಅಪ್ಪ?
ಒಬ್ಬರಿಗಿಂತ ಇಬ್ಬರು ಲೇಸು, ಮೂವರು ಲೇಸು. ಹೌದು.
ಮಾತ್ರ ಅಲ್ಲ, ಹೋದದ್ದೇನು ಸಂತೋಷದಿಂದ ಹೋದೆವು.
ಆ
ಅಲ್ಲಿಗೆ ಹೋದಾಗ ಸಂತೋಷದ ಜೊತೆಗೆ ಆಶ್ಚರ್ಯ ನಮಗೆ.
ಯಾಕೆ
ಅಪ್ಪ, ನೀವು ಯಾವಾಗ ಪ್ರಾರಂಭ ಮಾಡಿದ್ದು?
ನಾವು ಈ ಸಲ ಒಂದು ಕೃಷಿಯಲ್ಲಿ ಕೈಯಾಡಿಸಿದ್ದೇವೆ ಮಗ.
ಅಲ್ಲ, ಇಷ್ಟು ವೆಚ್ಚ ಮಾಡಲಿಕ್ಕೆ ಯಾವಾಗ ತೊಡಗಿದ್ದು ಅಂತ?
ವೆಚ್ಚ ಅಂತಲ್ಲ, ಇನ್ನು ಉಳಿದ ಜೀವನವನ್ನು ಸ್ವಲ್ಪ ಹೀಗೆ.
ಹಾ, ಅಲ್ಲ, ನೀವು ಮೊದಲು ವೆಚ್ಚ ಮಾಡ್ತಾ ಇದ್ದೀರಿ, ಆದ್ರೆ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಈಗ ಈಗ ಹಾಗಲ್ಲ, ಎಲ್ಲರಿಗೂ ಗೊತ್ತಾಗುವ ಹಾಗೆ ಒಂದು ವೆಚ್ಚಕ್ಕೆ ತೊಡಗಿದ್ದೀರಿ.
ಅದು ಗೊತ್ತಾಗ್ತಿರ್ಲಿಲ್ಲ. ಯಾಕೆ?
ಹಾ ಹಾ
ನಿಮಗೆ ಆಗ ಸಣ್ಣ ಪ್ರಾಯ, ಅಪ್ಪ ಏನು ಮಾಡ್ತಾರೆ ಅಂತ ಗೊತ್ತಾಗುವ ಪ್ರಾಯ ಅಲ್ಲ.
ಹಾ
ಈಗ ನಿಮಗೆ ಬುದ್ಧಿ ಬೆಳೆದಿದೆ.
ಅದಲ್ಲ, ನನಗೆ ಗೊತ್ತುಂಟು ನೀವು ಈಗ ವೆಚ್ಚ ಮಾಡುವುದಕ್ಕೆ ಯಾಕೆ ಹೊರಟದ್ದು ಅಂತ.
ಮತ್ತೆ ಯಾಕೆ?
ಮಗಳಿಗೆ ಮದುವೆ ಆಯ್ತಲ್ಲ,
ಇನ್ನು ಮಕ್ಕಳಿಗೆ ಮದುವೆ ಆಗ್ಲಿಕ್ಕೆ ಉಂಟಲ್ಲ.
ಉಂಟು. ಆದ್ರೂ ಒಂದು ದೊಡ್ಡ ಹೊಣೆಗಾರಿಕೆ ಎನ್ನುವುದು ಇಳೀತಲ್ಲ.
ಹೌದು.
ಹಾಗೆ ಅದರ ಪ್ರತೀಕವಾಗಿ ನೀವು ವೆಚ್ಚಗೊಳಿಸುವುದು ಏನೆಂಬುದನ್ನು ನಾವು ಉಪವನದಲ್ಲಿ ಪರೀಕ್ಷಿಸಿದೆವು.
ಆ ಹ್ಮ್ ಹೇಗುಂಟು ನಮ್ಮ ತೋಟ?
ಅದ್ಭುತಪ್ಪ, ಯಾವ ಕವಿಗೂ ಕೂಡ ಅದನ್ನೊಂದು ಕಲ್ಪಿಸಿಕೊಳ್ಳುವುದಕ್ಕೂ ಸಾಧ್ಯ ಇಲ್ಲ.
ಮತ್ತೆ ಹ್ಮ್ ರವಿ ಕಾಣದೇ ಇರುವುದನ್ನು ಕವಿ ಕಂಡ ಅಂತಹ ಕವಿಗಾದರೂ ವರ್ಣಿಸುವುದಕ್ಕೆ ಅಸದಳವಾಗಿರುವಂತಹ ವಿಶಿಷ್ಟವಾದ ತೋಟ.
ಆ ಉಪವನ ವಿಶಿಷ್ಟ ವಿಶೇಷತೆಯನ್ನು ಒಳಗೊಂಡಂತ ನಮ್ಮ ಉಪವನವನ್ನು ಕಂಡು ನಾವು ಕುಣಿದು ಕುಪ್ಪಳಿಸಿದೆವು.
ಹಾ
ನಾವು ಹೋಗುವಾಗ
ಹೇಗೆ ನಮ್ಮ ತೋಟದಲ್ಲಿ ವಸಂತ ಸಿಕ್ಕಿದ್ರ ಹೇಗೆ?
ಮತ್ತೆ ವಸಂತ, ಮಾರುತ, ಜಯಂತ ಎಲ್ಲರಲ್ಲೇ ಇದ್ರು. ಸತ್ಯ ಅಲ್ಲಪ್ಪ, ಹೋಗುವಾಗ ಬೇಗ ಬರುವಂತ ಹೋದದ್ದು ನಾವು.
ಓಹೋ,
ಮತ್ತೆ ನೋಡುವಾಗ ಸ್ವಲ್ಪ ತಡ ಆಯಿತು.
ಅದು
ನೋಡ್ಲಿಕ್ಕೆ ಅಲ್ಲಿ ಅಷ್ಟು ಇತ್ತು
ಜಾಗದ ಮಹಿಮೆ ಮಗ.
ಅಲ್ವಾ?
ನಾವು ಎಣಿಸಿದ ಹಾಗೆ ಯಾವುದೂ ಆಗುವುದಿಲ್ಲ.
ಹೌದೌದು.
ನಾವು ಬೇಗ ಬರುವ ಅಂತ ಹೇಳಿದ್ರೆ ತಡ ಆಗ್ತದೆ, ತಡ ಮಾಡುವ ಅಂತ ಹೇಳಿದ್ರೆ ಬೇಗ ಆಗ್ತದೆ.
ಹಾ, ಅದಕ್ಕಿಂತಲೂ ಮುಖ್ಯವಾದದ್ದು ಒಂದುಂಟಪ್ಪ, ನಾವು ತಿರುಗಿ ಬರುವಾಗ ನಮ್ಮ ಅಪ್ಪ ಬರ್ತಾರೆ ಇಲ್ವಾ ಅಂತ ಒಂದು ಸಂದೇಹ ಇತ್ತು.
ಹೇಗೆ? ಅಯ್ಯೋ, ನಾನು ಆಗಲೇ ಹ್ಮ್
ಯಾಕೆ ಹಾಗಲ್ಲ, ನೀವು ಓಲಗವನ್ನು ಕೊಡುವ ಕಾಲಕ್ಕೆ ಮರಳಿ ನಾವಿಲ್ಲಿಗೆ ಬರಬೇಕಲ್ವಾ, ಆ ಉದ್ದೇಶದಿಂದ ಹೋದದ್ದು.
ಆ ನೀವು ಬರು. ಹೌದೌದು. ಹ್ಮ್
ಹಾಗೆ ಮುಂದುವರಿತಾ ಮುಂದುವರಿತಾ ಹೋದಾಗ ವಿಶೇಷತೆ ಏನು ಗೊತ್ತಾ?
ಏನು?
ಒಂದು ಕುದುರೆ.
ಒಂದು ಕುದುರೆ ಅಂತದ್ದು ನಮ್ಮ ಲಾಯದಲ್ಲಿ ನೂರಾರು ಕುದುರೆಗಳಿದ್ದಾವೆ.
ಮೊದಲಿಗೆ ನಾವು ಭಾವಿಸಿದ್ದ ಹಾಗೆ ನಮ್ಮ ಕುದುರೆ ಅಂತ ಆದ್ರೆ ನಮಗೆ ಪರಿಚಯ ಇರುವುದಿಲ್ವಾ?
ಮತ್ತೆ
ಅದಲ್ಲ, ಇದು ನಮ್ಮ ನಾಡಿನ ಕುದುರೆಯಲ್ಲ.
ಅದೇನು ಅದಕ್ಕೆ ಆರು ಕಾಲಿತ್ತ, ಎಂಟು ಕಿವಿ ಇತ್ತ?
ಇಲ್ಲ, ಆದರೂ ಒಂದು ಹೆಚ್ಚಿನ ವಿಶೇಷತೆ ಇತ್ತು.
ಎಂಥದು?
ಬೇಕಾದಷ್ಟು ಆಭರಣಗಳಿಂದ ಶೃಂಗರಿಸಲ್ಪಟ್ಟಿತ್ತು,
ಬಂಗಾರದ ಒಡವೆಯಿಂದ ಅಂಗಾಂಗಗಳು ಶೃಂಗಾರ.
ಶೃಂಗಾರವಾಗಿತ್ತು.
ಒಂದು ಕುದುರೆಗೆ ಹಾಗೆ ಶೃಂಗಾರ ಮಾಡ್ತಾರೆ ಅಂತಂದ್ರೆ ಯಾವ ಕುದುರೆ?
ಮತ್ತು ಮತ್ತು ಸ್ವಲ್ಪ ಮುಂದೆ ಹೋಗಿ ಪರೀಕ್ಷಿಸಿದಾಗ ಅದರ ಹಣೆಯಲ್ಲಿ ಏನೋ ಒಂದು ಫಳ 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 ಅಂತ ಹೊಳಿತಾ ಇತ್ತು.
ಹೌದಪ್ಪ.
ಹಣೆಯಲ್ಲಿ
ಮತ್ತು ಸ್ವಲ್ಪ ಮುಂದೆ ಹೋದೆವು, ಆವಾಗ ಗೊತ್ತಾಯಿತು ಏನೋ ಒಂದು ಲೇಖನವನ್ನು ಬಿಗಿದಿದ್ದಾರೆ ಅಂತ.
ಬಂಗಾರದಿಂದ ಶೃಂಗಾರ ಮಾತ್ರ ಅಲ್ಲ, ಲೇಖನವನ್ನು ಕಟ್ಟಿ ಹಣೆಯನ್ನು
ಹಾ ಹಾ
ಶೃಂಗರಿಸಿದ್ದಾರೆ, ಹಾಗೆಯೇ ಬಿಟ್ಟಿದ್ದಾರೆ.
ಹೌದು, ಹಾಗೆ ಬಿಟ್ಟಿದ್ದಾರೆ. ಹೀಗಾಗುವಾಗ ಒಂದು ಕುತೂಹಲ ಆಯ್ತು, ಏನು ಅಂತ ತಿಳಿಬೇಕು ಅಂತ
ಇದು ಬಹುಶಃ ಹಾಗೆ ಬಿಡುವ ಕ್ರಮ ಯಜ್ಞಾಶ್ವದ್ದು.
ಅಲ್ವಾ?
ಹೌದು, ತಿಳಿಬೇಕಲ್ಲ.
ಯಾರದ್ದು ಅಂತ ತಿಳಿಬೇಡುವ. ತಮ್ಮನನ್ನು ಬಳಿಗೆ ಕರೆದೆ, ಹೋಗಿ ಅದನ್ನು ಬಿಡಿಸಿಕೊಂಡು ಬಾ ಅಂತ ಹೇಳಿದೆ. ಆ ಲೇಖನವನ್ನು ತಂದ, ಓದಿದ, ಅದರಲ್ಲಿ ಏನು ಬರ್ದಿದೆ ಅಂತ.
ಓದಿದ್ದವನೆಯ?
ಓದಿದ್ದವನೇ, ಅದರಲ್ಲಿ ಏನು ಬರ್ದಿದೆ ಅಂತ ಓದಿದ್ದವ ಅಲ್ವಾ, ಅವನೇ ಹೇಳಿ.
ಹೌದು, ನೋಡು ಹೇಳು, ನೋಡು ಹೇಳು.
ಅಣ್ಣ, ಅಪ್ಪ.
ಬಲವಂತರಿಗೆಯ ಕಟ್ಟಿ ಕಾದುವದಂತೆ ತಂದೆ ಕೇಳು. ಆ ಆ ಆ ಆ ಆ ಬಲವಂತರಿಗೆಯ ಕಟ್ಟಿ ಕಾದುವದಂತೆ ತಂದೆ ಕೇಳು. ಬಲಹೀನರ್ ಕಪ್ಪವ ಕೊಡಲೆಂದು ಬರೆದಿರಿ ತಂದೆ ಕೇಳು. ಬಲವಂತರಿಗೆಯ ಕಟ್ಟಿ ಕಾದುವಾದಂತೆ ತಂದೆ ಕೇಳು. ಓ ಓ, ಓ,
ನೀನು ಓದಿದ್ದಲ್ಲಿಂದ ಹೇಳು, ಅಲ್ಲಿಂದ ಪ್ರಾರಂಭ.
ಆ ಅದು ಯಜ್ಞಾಶ್ವ ಎನ್ನುವುದನ್ನು ಅರ್ಥವಿಸಿಕೊಂಡವರು ನಾವು. ಓಲೆಯ ಒಕ್ಕಡೆಯನ್ನು ನೋಡುವಾಗ ಗೊತ್ತಾಯಿತು, ಸಾಕೇತಪುರಕ್ಕೆ ಸಂಬಂಧಪಟ್ಟಿರುವಂತಹ ಕುದುರೆಯಂತೆ.
ಹಾ ಅಪ್ಪ
ಅಯೋಧ್ಯೆಗೆ.
ಹಾ, ಶ್ರೀರಾಮನೆಂಬುವ ಪೂಜಿಸಿ ಬಿಟ್ಟಂತಹ ಕುದುರೆ.
ಹಾ ಹಾ ಹಾ
ಹೌದು.
ಓ
ಕುದುರೆ ಬೆಂಗಾವಲಿಗಾಗಿ ತಮ್ಮನಾಗಿರುವಂತಹ ಶತ್ರುಘ್ನ ಬಂದಿದ್ದಾನಂತೆ.
ಆ
ಬಲವುಳ್ಳಂತಹ ಭಟರು ಕುದುರೆಯನ್ನು ಕಟ್ಟಿ ಕಾದಾಡಬೇಕಂತೆ.
ಹೋ
ಬಲಹೀನರಾಗಿದ್ದವರು ಕಪ್ಪವನ್ನು ಕೊಟ್ಟು ಕಾಲಿಗೆರಗಬೇಕು. ಒಂದು ವೇಳೆ ಬಲ ಉಂಟು ಅಂತ ಕುದುರೆಯನ್ನು ಕಟ್ಟಿ ಯುದ್ಧ ಮಾಡಿ ಯುದ್ಧದಲ್ಲಿ ಸೋತ್ರೆ ಅಂತವರು ಜಗತ್ತಿನಲ್ಲಿ ಅಪಹಾಸ್ಯಕ್ಕೆ ಗುರಿಯಾಗುವುದು ಮಾತ್ರ ಅಲ್ಲ, ಜಗದ ದೇವ ಎನ್ನುವ ಹಾಗೆ ರಾಮನನ್ನು ಒಪ್ಪಿಕೊಳ್ಬೇಕಂತೆ.
ಹಾಗೆ ಅದರಲ್ಲಿ ಬರ್ದಿತ್ತು, ಒಪ್ಪಿಕೊಳ್ಬೇಕಂತಪ್ಪ, ಹಾಗೆ ಬರ್ದಿತ್ತು.
ಅವರ ದೋಷಕ್ಕೆ
ಹಾ,
ಅದನ್ನು ನಾವು ಹೌದೌದೌದು,
ಬಾಕಿದ್ದವರು ಪರಿಹಾರ ಮಾಡಬೇಕಾ? ನೀವೇನು ಮಾಡಿದಿರಿ?
ನಾವು ನಿಮ್ಮ ಮಕ್ಕಳಲ್ವಾ, ಓದಿ ಸುಮ್ಮನಿದ್ದೇವ ನಾವು.
ಹೌದು, ಇರ್ಬಾರ್ದಲ್ಲ.
ಆ ಕೊನೆಯ ವಾಕ್ಯ ಓದಿದ್ದೇ ತಡ.
ಎಷ್ಟು ಬಂತು ನಮಗೆ.
ಆ
ಸಿಟ್ಟೆನ್ನುವುದು ನಖದಿಂದ ಶಿಖದವರೆಗೆ ಏರಿತು. ಹಿಂದೆ ಮುಂದೆ ಆಲೋಚನೆ ಮಾಡಲಿಲ್ಲ. ಬಂದಿರುವ ತುರಗವನ್ನು ಬಂಧಿಸಿ ನಮ್ಮ ಲಾಯದಲ್ಲಿ ಇರಿಸಿದ್ದೇವೆ. ತಪ್ಪಾದ್ರೆ ಕ್ಷಮಿಸಿ.
ತಪ್ಪು.
ಕಂದ ಭಾಪುರಿ ನಿನ್ನನು ಭಾಪುರೇ ಭಾಪುರೇ ಕಂದ ಆ ಆ ಆ ಕಂದ ಭಾಪುರೇ ನಿನ್ನನು ಸುಕೃತ ಫಲದಿಂದ ಪಡೆದಿರ್ಪೇನು, ಸುಕೃತ ಫಲದಿಂದ ಪಡೆದಿರ್ಪೇನು. ಚಂದವಾಯಿತು ಹಯವನು, ಚಂದವಾಯಿತು ಹಯವನು, ನೀನೀಗ ಬಂಧಿಸಿದು ಒಳಿತೆಂಬೆನು, ನೀನೀಗ ಬಂಧಿಸಿದು ಒಳಿತೆಂಬೆನು. ಬಾಪುರೇ ಬಾಪುರೇ ಕಂದ ಬಾಪುರೇ ಬಾಪುರೇ.
ಅಪ್ಪ ಹೇಗೆ ತಪ್ಪಾಯ್ತಾ ಹೇಗೆ ನಮ್ಮದು?
ನೀವು ಆಡಿದ ವಾಕ್ಯ ಮಧು ಮಾಧವಿಯಲ್ಲಿ ಬೆರಕೆಯಾಗಿ ನನ್ನ ನಾಲಿಗೆಗೆ ಬಿತ್ತೋ ಎನ್ನುವಷ್ಟು ಸವಿ ಮಧುರವಾಗಿತ್ತು ಮಕ್ಕಳೇ.
ಹಾ ಈಗ ನಮಗೆ ಧೈರ್ಯ ಬಂತು.
ಛೇ, ಅಂತಹ ಒಂದು ಪಂಥಾಹ್ವಾನವನ್ನು
ಹ್ಮ್
ಹಾ,
ಹೌದು,
ಪ್ರಪಂಚದಲ್ಲಿ ನಮ್ಮ ಎದುರು ಸವಾಲಾಗಿ ಒದಗಿಸ್ತಾರೆ ಅಂತಾದ್ರೆ ಅದಕ್ಕೆ ಎದೆ ಕಟ್ಟದೇ ಇರುವಂತಹ ಎದೆ ಬೇಕೇನು?
ನಾವು ಬಿಟ್ಟೆವಾ? ಹ.
ಕ್ಷಾತ್ರ ಅಂತ ಹೇಳಿಕೊಳ್ಳುವುದಕ್ಕೆ ಮಾತ್ರವೋ ಅಲ್ಲ, ಕಾರ್ಯಕಣದಲ್ಲಿ ಅಗತ್ಯ ಬಿದ್ದಾಗ ಪ್ರಯೋಜನಕ್ಕೆ ಬಾರದೇ ಇರುವುದು ನಮ್ಮಲ್ಲಿ ಇದ್ದೇನು ಪ್ರಯೋಜನ?
ಅಲ್ಲ. ಹಾ. ಖಂಡಿತ.
ಮೊದಲೊಬ್ಬ ಹೇಳಿದ್ದಾನಂತೆ, ಅಗತ್ಯಕ್ಕೆ ಬಾರದ್ದು ಇದ್ರೇನು, ಇಲ್ಲದೆ ಇದ್ರೇನು?
ಏನಪ್ಪ? ಅಷ್ಟೇ.
ಹಾಗಾದ್ರೆ ಅಲ್ಲಿ ಬರೆದಿರುವ ವಾಕ್ಯಗಳು ನಿಮ್ಮನ್ನು ಪ್ರಚೋದಿಸಿದ್ದಾವೆ, ನಿಮ್ಮನ್ನು ಕೆರಳಿಸಿದ್ದಾವೆ.
ಹಾ. ಹಾ. ಹೌದು. ಹೌದು.
ಯಾಕೆ?
ಯಾಕಪ್ಪ?
ವೀರಮಣಿಯ ಮೈಯ ರಕ್ತ ನಿಮ್ಮ ದೇಹದಲ್ಲಿ ಹರಿಯುತ್ತಿರುವುದು.
ಅಲ್ವೇ?
ನಿಮ್ಮನ್ನು ನಾನು ಋಣಪುತ್ರನಾಗಿ ಹೊಂದಿದ್ದಲ್ಲ,
ಹಾ.
ಹಾ.
ನನ್ನ ಕರ್ಮಪುತ್ರರು.
ಆ.
ಉತ್ತರೋತ್ತರವಾಗಿರುವಂತಹ ಕೀರ್ತಿಯನ್ನು ಉಳಿಸಿ ಬೆಳೆಸಿ ಗಳಿಸಿ ಭಾರತಕ್ಕೆ ಬೆಳಗುವುದಕ್ಕೆ ಇರುವವರು ನೀವು.
ಹಾ. ಮತ್ತೆ?
ನಾಳೆ ಯಾರು ವೀರಮಣಿಯ ಮಕ್ಕಳಂತೆ ಇಂಥವರು, ಆ ಹೆಸರು ಬರಬೇಕು.
ಹಾ. ಆ. ಹೌದು.
ಅಪ್ಪನಿಗೆ ಹೆಸರು ತರುವವರು ಬಹಳ ಮಂದಿಗಳಿದ್ದಾರೆ,
ಅಲ್ವಾ?
ನಮಿಗೂ ಹಾಗೆಪ್ಪ.
ಆದ್ರೆ ಒಳ್ಳೆ ರೀತಿಯಲ್ಲಿ ಹೆಸರು ತರುವುದು ಹೇಗೆ?
ನಾಳೆ ನಿಮ್ಮನ್ನು ಗುರುತಿಸುವಾಗ ಹೇಗೆ ಹೇಳ್ಬೇಕು ಎಲ್ಲರೂ?
ಆ,
ರುಕ್ಮಾಂಗದ ಶುಭಾಂಗದ ಅಪ್ಪ ವೀರಮಣಿ.
ಹಾ.
ನಾವು ನಿಮ್ಮ ಪ್ರಾಯದಲ್ಲಿರುವಾಗ ಮಾಡುತ್ತಿರುವಂತಹ ಕೆಲವು ವಿಶೇಷವನ್ನು ಕಂಡು ನಮ್ಮಪ್ಪನ ಬಗ್ಗೆ ಶ್ಲಾಘನೆ ಸಿಗುತ್ತಿತ್ತು.
ಹಾ. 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 ಮತ್ತೆ? ಹಾ.
ಹೀಗೆ ನಿಮ್ಮನ್ನು ಕಂಡಾಗ ಸುಕೃತ ಬಲದಿಂದಲೇ ನಾನು ಪಡೆದೇನೆ,
ಹ್ಮ್.
ಹಾ.
ಓಹೋ.
ಭಾಗ್ಯ ವಿಶೇಷದ ಸ್ವರೂಪವೇ ಮಕ್ಕಳ ಆಕಾರದಲ್ಲಿ ನನಗೆ ಭಗವಂತ ಒದಗಿಸಿಕೊಟ್ಟನೆ ಎನ್ನುವಂಥ ಆತ್ಮಾಭಿಮಾನ ಮತ್ತಷ್ಟು ಹೆಚ್ಚುತ್ತಾ ಉಂಟು.
ಹಾ. ಆಹಾ. ಓಹೋ.
ನಾನು ಕೃತಜ್ಞತೆ ಸಲ್ಲಿಸಬೇಕಾದದ್ದು ನಿಮ್ಮ ತಾಯಿಗೆ.
ಯಾರಿಗೆ? ಯಾಕಪ್ಪ?
ಯಾಕಂದ್ರೆ ಇಂತಹ ಮುತ್ತುರತ್ನಗಳನ್ನು ನನಗೆ ಹೆತ್ತುಕೊಟ್ಟಳಲ್ಲ ಭಾಗ್ಯವಂತೆ.
ಹಾ.
ಕೆಲವು ಸಲ ಏನೇ ಇದ್ರು ಪಾತ್ರೆ ಸರಿಯಿಲ್ಲದೆ ಇದ್ರೆ ಅದರಲ್ಲಿ ಸರಿಯಾದ ಅಡುಗೆ ಆಗುವುದಿಲ್ಲ.
ಹ್ಮ್. ಹಾ. ಹಾ. ಹಾ.
ಆದರೆ ಇಲ್ಲಿದ್ದಂತಹ ಒಂದು ಧೈರ್ಯ ವೀರ್ಯಗಳು ಸರಿಪಾಕದಲ್ಲಿ ಒಂದು ಪಾತ್ರೆಯಲ್ಲಿ ಬೆಂದಾಗ ಸ್ವರೂಪ ಸಾಕ್ಷಿಗಳಾಗಿ ನನ್ನದ್ದಾದಂತಹ ವೀರ್ಯವನ್ನು ಹೆಚ್ಚಿಸುವುದಕ್ಕಾಗಿ, ಶೌರ್ಯವನ್ನು ಇಮ್ಮಡಿಗೊಳಿಸುವುದಕ್ಕಾಗಿ ಏನೋ ಬಲಗಳಲ್ಲಿ ಇತ್ತು ಅಪ್ಪಯ್ಯ.
ಹ್ಮ್. ಹಾ. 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 ಹಾ.
ಹೀಗೆ ಮೆಚ್ಚಿದೆ ಮಗ.
ಹಾ. ಹಾ.
ನಾನೊಂದು ಮಾತು ಹೇಳ, ನಾವು ಸುಮ್ಮನಿದ್ದೇವೆ ಬಿಟ್ರೆ ನಾವು ಒಂದು ಮೇಲೆ ಕಾಲ್ ಕೆದರಿ ಮುಂದೆ ಬಂದ್ರೆ ಯಾರಿದ್ದಾರೆ?
ಹೇಳಿಯಪ್ಪ. ಹಾ. ಬಂದ್ರೆ
ಆರಿಗರು ರಣರಂಗದಿ ಆರಿಗರು ರಣರಂಗದಿ ಎಮ್ಮಿದರು ಧಾರುವರು ತ್ರೈಭುವನದಿ ಧೀರರಿಗರೆಂಬ ಬಗೆಯ ರಾಮನಿಗೆ ತೋರುತಿಗನ ನಿಶ್ಚಯ.
ಹರಿಹರ ರಣರಂಗದಿ ನಮ್ಮ ಬಲವನ್ನು ಕುಗ್ಗಿಸುವುದಕ್ಕೆ ನಮ್ಮನ್ನು ಹಿಮ್ಮೆಟ್ಟಿಸಿ ಕೆಲವು.
ಆ! ಮತ್ತೆ ಹಾ.
ಸಂಪಾದಿಸುವುದಕ್ಕೆ ನಮ್ಮ ನೆಲದಲ್ಲಿ ಯಾರು ಪ್ರತಿಸ್ಪರ್ಧಿಗಳು, ಯಾರು ಎಂಟನೆಯ ಬಂಟರು, ಅಂತಹ ವೀರ ವಿಸ್ಫುಲಿಂಗಗಳು ಹೇಗಿದ್ದಾರೆ ಎನ್ನುವುದನ್ನು ನೋಡುವುದಕ್ಕಾಗಿ ಹರಿತವಾಗಿರುವಂತಹ ನಮ್ಮ ಕರದ ಕರವಾಳ ಇನ್ನೂ ತನ್ನದ್ದಾದಂತಹ ವರ್ಚಸ್ಸನ್ನು ಉಳಿಸಿಕೊಂಡಿದೆ.
ಹೌದು. ನೋಡುವ. ಯಾರಿದ್ದಾರೆ? ಹಾ. ಹಾ. ಆ. ಮತ್ತೆ?
ನಾವು ಬಿಡಬಹುದಾದಂತಹ ಬಾಣದ ಹರಿತ ಏನು ಕಡಿಮೆಯಲ್ಲ ಅಂತ ತೋರಿಸಬೇಕು.
ಹಾ. ಹೌದು.
ನಾವು ಬೇಡ, ಸಾಕು, ಇನ್ನೊಬ್ಬರಿಗೆ ಸುಮ್ಮನೆ ತೊಂದರೆ ಕೊಡುವುದು ಯಾಕೆ?
ಹಾ. ಹಾ. ಹಾ.
ನಾವು ನಮ್ಮ ಜಾಗವನ್ನು ವಿಸ್ತರಿಸಿದ್ದಿಲ್ಲ.
ಹಾ.
ಶಾಸ್ತ್ರದಲ್ಲಿ ಬಲಸ್ಯ ಪೃಥ್ವಿ ವಿಸ್ತಾರಕ್ಕೊಂದು ಅವಕಾಶ ಇದೆ.
ಹಾ. ಹಾ. ಹಾ.
ಆದರೂ ನಾವು ಮತ್ತೊಬ್ಬರಿಗೇನು ಕೊಡುವುದಿಲ್ಲ, ಇನ್ನೊಬ್ಬರದನ್ನು ಕಬಳಿಸುವುದಿಲ್ಲ.
ಹಾ. ನಮಗೇನು ಬೇಡ.
ನಮ್ಮನ್ನು ಯಾರು ನಂಬಿದ್ದಾರೆ ಅವರನ್ನು ಚೆನ್ನಾಗಿ ನೋಡಿಕೊಂಡ್ರೆ ಸಾಕು ಎನ್ನುವ ಒಂದು ಧೋರಣೆಯಲ್ಲೂ ನಾವಿದ್ದೆವು.
ಹಾ. ಹೌದು. ಹಾ.
ಅಲ್ಲ, ನಮ್ಮನ್ನು ಕೆಣಕಿ ನಿಮ್ಮಲ್ಲಿ ಎಷ್ಟುಂಟು ಅಂತ ಒಬ್ಬ ಕೇಳ್ತಾನೆ ಅಂತಾದ್ರೆ ಇಷ್ಟುಂಟು ಅಂತ ಹೇಳದೇ ಇರುವ ಬದುಕಿಗೆ ಧಿಕ್ಕಾರ ಇರಲಿ.
ಆಹಾ. ಹಾ. ಹಾ. ಹಾ.
ದೇವಸ್ಥಾನದಲ್ಲಿ ಹೋಗಿ ಸುತ್ತು ಬಂದು ಗೋಪುರದಲ್ಲಿ ಕುಳಿತು ದೇವರಲ್ಲಿ ಕೇಳಬೇಕಂತೆ ನಾವು.
ಹಾ. ಹಾ. ಏನಂತ?
ವಿನಾದೈನ್ಯೇನ ಜೀವನ, ಅನಾಯಾಸೇನ ಮರಣ, ಈ ಎರಡು ವಾಕ್ಯ ಮಾತ್ರ ಕೇಳಬೇಕು.
ಹಾ. ಹಾ. ಅದಕ್ಕಿಂತ ದೊಡ್ಡ ಸಿರಿತನ ಬೇರೆ ಇಲ್ಲ.
ಬದುಕಿನಲ್ಲಿ ಮತ್ತೊಬ್ಬರಲ್ಲಿ ಕೈಯೊಡ್ಡುವಂತಹ ದೀನತೆ, ದಾರಿದ್ರ್ಯ ನಮಗೆ ಬಾರದೇ ಇರಲಿ, ಹೋಗುವ ಪ್ರಾಣ ನಿರಾಯಾಸವಾಗಿ ಹೋಗಲಿ.
ಹಾ. ಹಾ. ಹಾ.
ದೇವರೇ, ಇಷ್ಟನ್ನು ನೀನು ಕರುಣಿಸಿದ್ರೆ ಬಾಕಿದ್ದನ್ನು ನೀನು ಕೊಟ್ಟಿರುವ ಆಯುಷ್ಯದಲ್ಲಿ ನಾವು ಸಂಪಾದಿಸಿಕೊಂಡೇವು.
ಹಾ. ಹಾ.
ಇನ್ನೊಂದಿದೆ ಮಕ್ಕಳೇ, ನಮ್ಮ ಮನೆಯಲ್ಲಿರುವುದು ಯಾರು?
ಏನಪ್ಪ? ಯಾರು?
ಪಾವನಾತ್ಮಕ ಭರ್ಗನು ಎಮ್ಮ ಕುಲದೇವನ ಪೂಜಿಸುವೆನು, ಎಮ್ಮ ಕುಲದೇವನ ಪೂಜಿಸುವೆನು. ಆಮಪಟ ಬದಲೆನ್ನುತ್ತ ಆಮಪಟ ಬದಲೆನ್ನುತ್ತ ಸಂಗರದ ಠೇವಣಿಯೊಳಗಿರೆ ಸಂತತ ಕಂದ ಬಾಪುರಿ ನಿನ್ನನು.
ಮಕ್ಕಳೇ, ನಿಮ್ಮ ಅಕ್ಕನಾದಂತಹ ಇಕ್ಷುಮತಿ ಶಂಕರನನ್ನು ಆರಿಸಿ ವರಿಸಿಕೊಂಡಾಗಲೇ ಕುಲದೇವನಾಗಿ ಮನೆದೇವನಾಗಿ ನಮ್ಮದ್ದಾದಂತಹ ದೇಹವನ್ನು ಕಾಯುವ ದೇವನಾಗಿ ಮಹಾದೇವರೇ ನಮ್ಮ ಪುರದಲ್ಲಿ ನೆಲೆಸಿದ್ದಾನೆ.
ಅಪ್ಪ. ಹಾ. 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 ಹಾ.
ಆ ಕಾಲಕ್ಕೆ ಅವನು ಹೇಳಿದಂತಹ ಒಂದು ಮಾತುಂಟು, ಯಾವುದು ಸತ್ಯಸ್ಯ ಸತ್ಯ, ಆತ್ಯಂತಿಕವಾದಂತಹ ಸತ್ಯ.
ಏನು? ಹಾ. ಹಾ.
ಅದನ್ನು ತಿಳಿಯುವುದಕ್ಕೆ, ಕಾಣುವುದಕ್ಕೆ, ಅರ್ಥೈಸುವುದಕ್ಕೆ ಹೊತ್ತು ಬಂದ ಕಾಲದಲ್ಲಿ ಮಾತ್ರವೇ ಈ ಅರಮನೆಯನ್ನು ನಾನು ಬಿಡ್ತೇನೆ, ಬಿಟ್ರೆ ಅದಕ್ಕಿಂತ ಮೊದಲು ಬಿಡುವುದಿಲ್ಲ.
ಹಾ. ಹಾ. ಓ.
ತ್ರಿಪುರಹರ, ಮೂರು ಕಣ್ಣಿನ ದೇವರು ನಮ್ಮ ಪುರದ ರಕ್ಷಕನಾಗಿದ್ದಾನೆ.
ಹಾ. ಹಾ. ಹಾ.
ಪುರ ಎನ್ನುವುದಕ್ಕೆ ಕೇವಲ ಅಟ್ಟೋ ಇಟ್ಟೋ ಅಗಲ ಉದ್ದ ಇರುವಂತಹ ನಾಡು ಅಂತ ಮಾತ್ರ ಅರ್ಥ ಅಲ್ಲ.
ಹಾ. ಅಲ್ಲ ಅಲ್ಲ.
ಈ ಪುರ ದೇಹವೇ ದೇವಾಲಯ, ಗರ್ಭಗುಡಿ ಅಂತಿರುವುದು ನಮ್ಮದ್ದಾದಂತಹ ಆತ್ಮಸ್ಥೈರ್ಯ.
ಹಾ.
ಹಾ ಹಾ
ಅಂತಹ ಜಾಗದಲ್ಲಿ ನಾವು ಪ್ರಭು ಪರಮೇಶ್ವರನನ್ನು ನೆಲೆಗೊಳಿಸಿದ್ದೇವೆ.
ಹಾ
ವಿಷಮಾಕ್ಷನಾದರೂ ಸಮದೃಷ್ಟಿಯಿಂದ ಕಾಪಾಡಬಲ್ಲಂತಹ ವಿಭೂತಿ ತತ್ವಸ್ವರೂಪನಾಗಿರುವಂತಹ ಸಾಕ್ಷಾತ್ ಈಶ್ವರನೇ ನಮಗೆ ಬೆಂಬಲವಾಗಿ ನಿಲ್ಲುವ ಕಾಲದಲ್ಲಿ, ನಿಂತ ಕಾಲದಲ್ಲಿ ನಾವು ಹೆದರಬೇಕಾದ ಪ್ರಮೇಯ ಉಂಟಾ?
ಹಾ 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 ನಮಗೆ ಹೆದರಿಕೆ.
ಕಟ್ಟಿದ ಕುದುರೆಯನ್ನು ಇನ್ನಷ್ಟು ಬಿಗಿಗೊಳಿಸಿ, ಯಾರು ಪಡೆಯಲ್ಲಿ ಬಂದವರು, ಶತ್ರುಘ್ನನೋ ಇನ್ನೊಬ್ಬನೋ, ಅವನನ್ನು ನೋಡಿಕೊಳ್ಳುವುದಕ್ಕೆ ನಮ್ಮ ಬಲ ಎಲ್ಲ ಸಜ್ಜಾಗಲಿ.
ಹಾ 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 ಮೊದಲು ಹಾ ಹೌದಾ?
ಅದಕ್ಕಿಂತ ಮೊದಲು ಒಂದು ಸಮಾವೇಶ ಆಗಬೇಕು. ಎಲ್ಲರೂ ಬರಬೇಕು ಅಂತಲ್ಲ, ಹೌದು ಆಗಾಗಿದೆ, ಆದರೆ ಅದು ಸಾಲದು.
ಈಗ ಆಗೊಂದು ಆದದ್ದಲ್ಲ, ಹಾ ಅದು ಸಾಲದ?
ಪೂರ್ವಭಾವಿಯಾಗಿ ತೊಡಗುವಂತಹ ಯುದ್ಧ ಯಾರಲ್ಲಿ, ಯಾಕೆ, ಹೇಗೆ, ಇದನ್ನು ಸರಿಯಾಗಿ ಎಲ್ಲರಿಗೂ ಮನದಟ್ಟು ಮಾಡಿ ಕೈದುಗಳನ್ನು ಹಿಡಿದು ನಮ್ಮದ್ದು ಅಂತ ಹೋರಾಟವನ್ನು ಮಾಡಬಹುದಾದಂತಹ ಕೆಚ್ಚೆದೆಯ ವೀರನನ್ನೆಲ್ಲ ಒಟ್ಟು ಸೇರಿಸುವುದಕ್ಕೆ ಒಂದು ಸಮಾಲೋಚನಾ ಸಭಾ ಎನ್ನುವುದು ಬೇಕಾಗಿದೆ.
ಹಾ ಹಾ ಮತ್ತೆ ಬೇಕಾ?
ಆ ಸಭೆಯಲ್ಲಿ ನೀವು ಮಂಡಿಸಿರಬೇಕು ನನ್ನ ಎಡಬಲಗಳಲ್ಲಿ.
ಹೌದಾ? ಅಪ್ಪ, ನಮ್ಮದು ಊಟ ಆಗಲಿಲ್ಲ, ನಿಮ್ಮದಾಯ್ತಾ?
ಆ ಮತ್ತೆ ಮಾಡು, ಒಟ್ಟಿಗೆ ಮಾಡು.
ಹೌದಾ? ಆಯ್ತಪ್ಪ.
ಬನ್ನಿ.